TOXIC TOXIC TOXIC. ಅಬ್ಬಬ್ಬಬ್ಬ, ಸದ್ಯಕ್ಕೆ ಎಲ್ಲಿ ನೋಡಿದ್ರು ಸೋಷಿಯಲ್ ಮೀಡಿಯಾ ಕಿತ್ತೋಗೋ ಲೆವೆಲ್ಗೆ TOXIC ಟೀಸರ್ ಸಖತ್ ಹವಾ ಮಾಡ್ತಿದೆ ಗುರು. ಆ ಲೆವೆಲ್ಗೆ ನಮ್ಮ ರಾಕಿಂಗ್ ಸ್ಟಾರ್ ಅವರು ಗೀತು ಮೋಹನ್ ಅವರ ಡೈರೆಕ್ಷನ್ ಜೊತೆಗೆ ಅದ್ಭುತವಾದ ಒಂದು ನೆಕ್ಸ್ಟ್ ಲೆವೆಲ್ ಕನ್ನಡ ಸಿನಿಮಾ ಇಂಡಸ್ಟ್ರಿಲೇ ಒಂದು ಹಾಲಿವುಡ್ ಟೈಪ್ ಅಲ್ಲಿ ಮೂವಿ ಮಾಡಿದ್ದಾರೆ. ಇದ್ರ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಎಷ್ಟು ಅದ್ದೂರಿಯಾಗಿ ಬಂದಿದೆ ಅಂತ. ಸೊ ನಾವು ಇಷ್ಟಕ್ಕೆ ಸಮಾಧಾನ ಪಡ್ಕೊಳ್ಳೋಂಗಿಲ್ಲ. ಆಕ್ಚುಲಿ ಇದೊಂದು ಜಸ್ಟ್ ಕ್ಲಿಪ್ ಅಷ್ಟೇ. ಒಂದು ಕ್ಲಿಪ್ಪೇ ಈ ಲೆವೆಲ್ಗೆ ಹವಾ ಕ್ರಿಯೇಟ್ ಮಾಡ್ತಿದೆ ಅಂದ್ರೆ ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ ಇನ್ನು ಮೂವಿ ಯಾವ ಲೆವೆಲ್ಗೆ ಇರ್ಬೋದು. ಅಲ್ಲಿ ತೋರಿಸಿರೋ ಪ್ರತಿ ಫ್ರೇಮ್ ಕೂಡ ಅದ್ಭುತವಾಗಿ ತೋರಿಸಿದ್ರೆ ಗುರು. ಅದರಲ್ಲೂ ಕೂಡ ಈ ನೋಡಿರ್ತೀರಾ, ಅರ್ಥ ಆಗುತ್ತೆ ಯಾವ ತರ ಮೂಮೆಂಟ್ ಎಲ್ಲ ಕೊಟ್ಟಿದ್ದಾರೆ ಅಂತ. ಸೊ ಈ ತರ ಒಂದು ಇದನ್ನ ಆ ಬಾಂಬ್ ಬ್ಲಾಸ್ಟ್ ಆಗೋ ಲೆವೆಲ್ಗೆ ಅದನ್ನ ಸಿಂಕ್ ಮಾಡ್ತಾರೆ ಅಂದ್ರೆ ನಾನ್ ಮಾತ್ರ ಈ ತರ ಒಂದು ಸಿಂಕ್ ಮಾಡಿರೋ ರೀತಿ ನಾನೆಲ್ಲೂ ನೋಡಿರ್ಲಿಲ್ಲ. ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಗುರು. ಆ ತರ ಒಂದು ಸೀನ್ನ, ವಿಜುವಲ್ಸ್ನ, ಮೂಮೆಂಟ್ನ ಕ್ರಿಯೇಟ್ ಮಾಡಿದ್ದಾರೆ. I hope ಎಲ್ರಿಗೂ, ನೀವು ಯಾರೆಲ್ಲ ನೋಡಿರ್ತೀರಾ, ಈ ಟೀಸರು ತುಂಬಾ ಜನಕ್ಕೆ ಕ್ರೇಜ್ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬೋದು. ತುಂಬಾ ನೆಗೆಟಿವ್ ಶೇಡ್ ಬರುತ್ತೆ, ತುಂಬಾ ಪಾಸಿಟಿವ್ ಶೇಡ್ ಬರುತ್ತೆ. ಎಷ್ಟು ಶೇಡ್, ಎಷ್ಟು ನೆಗೆಟಿವಿಟಿ, ಎಷ್ಟು ಪಾಸಿಟಿವ್ ಕ್ರಿಯೇಟ್ ಆಗುತ್ತೋ ಅಷ್ಟು ಜಾಸ್ತಿ ಫಿಲ್ಮ್ಗೆ ಹೈಪ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಕ್ರಿಯೇಟ್ ಮಾಡಿದ್ದಾರೆ. ಇನ್ನು ನೋಡ್ಬೇಕು ಫಿಲ್ಮ್ ರಿಲೀಸ್ ಆದಾಗ ಯಾವ ಲೆವೆಲ್ ಇದು ಹೈಪ್ ಕ್ರಿಯೇಟ್ ಮಾಡುತ್ತೆ ಅಂತ. ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಆಲ್ರೆಡಿ KGF ಬಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಪ್ರೂವ್ ಮಾಡ್ಕೊಂಡಿದ್ದು. ಇನ್ನ ಈ ಮೂವಿ ಬಂದ್ಮೇಲಂತೂ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿನ ಇದು ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಂತ ಯಾವ ಪಕ್ಕದ ಕೋಳಿ ಪುಕ್ಕಗಳು ಕೂಡ ಹೇಳಕ್ಕಾಗಲ್ಲ. ಆ ಲೆವೆಲ್ ಕಿತ್ಕೊಂಡೋಗುತ್ತೆ. ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಇವಾಗ ಗ್ಲೋಬಲ್, ಪ್ರಪಂಚದಾದ್ಯಂತ ಯಾವುದೇ ಮಾರ್ಕೆಟ್ ಅಲ್ಲೂ ಕೂಡ ಬ್ಲಾಸ್ಟ್ ಮಾಡೋ ಲೆವೆಲ್ಗೆ ಸಿನಿಮಾ ತೆಗೆದು ತೋರಿಸ್ತಿದೀವಿ. ಅದೊಂದು ಒಳ್ಳೆ ವಿಚಾರ ಗುರು. ನೀವು ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ವರ್ಷಗಳ ಹಿಂದೆ ಯಾವ ಲೆವೆಲ್ಗಿತ್ತು ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ಪಕ್ಕದ ಮನೆಯವರು ಮಾತಾಡ್ತಿದ್ರು, ಇವ್ರ ಕೆಲ ಆ ಲೆವೆಲ್ಗೆಲ್ಲ ಮೂವಿ ತೆಗಿಯಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ. ಆದ್ರೆ ನಮ್ಮ ಕನ್ನಡದಲ್ಲಿ ತುಂಬಾ ಅದ್ಭುತವಾದ ಮೂವಿಗಳು ಬಂದಿದ್ದಾವೆ. ಅದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿತ್ತು, ಪಕ್ಕದವರೆಲ್ಲ ಅಷ್ಟು ನೋಡ್ತಿರ್ಲಿಲ್ಲ. ಇವಾಗ ಆ ತರ ಯಾವುದೇ ಎಲ್ಲೆ ಗೆರೆ ಏನೂ ಇಲ್ಲ, ಎಲ್ಲ ಕಿತ್ಕೊಂಡು ಹೋಗುತ್ತೆ. ಆ ಲೆವೆಲ್ಗೆ ಆ ಸಿನಿಮಾನ ಪ್ರೆಸೆಂಟ್ ಮಾಡ್ತಿದ್ದಾರೆ. ಇದು ಕರ್ನಾಟಕದ ಹೆಮ್ಮೆ, ಕನ್ನಡಿಗರಿಗೆ ಹೆಮ್ಮೆ. ಈ ಮೂವಿ ಸಕ್ಸಸ್ ಆದ್ರಂತೂ ಇನ್ನೂ ದೊಡ್ಡ ದೊಡ್ಡ ಹಬ್ಬನ ನಡೆಯುತ್ತೆ ಇಲ್ಲಿ. I hope ನೀವು ಕೂಡ ಟೀಸರ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರೆ ಅನ್ಕೊಳ್ತೀನಿ. ಆ ಮೊಮೆಂಟ್ಗಳು ಎಲ್ಲರಿಗೂ ಇಷ್ಟ ಆಗಿರುತ್ತೆ. ನೀವು ರಸಿಕರಿದ್ರೆ ಮೊಮೆಂಟ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿರ್ತೀರಾ. ಸೊ ಇದೇ ತರ ನಮ್ಮ TOXIC ಸಿನಿಮಾ ಜಾಸ್ತಿ ಯಶಸ್ಸು ಕಾಣ್ಲಿ ಅಂತ ನಾವು ಕನ್ನಡಿಗರಾಗಿ, ಸಿನಿಮಾ ಅಭಿಮಾನಿಗಳಾಗಿ ಹಾರೈಸೋಣ. ಸಿಗೋಣ Param stories ನ ಮತ್ತೊಂದು ವಿಡಿಯೋ ಜೊತೆಗೆ. ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ನ ಪ್ರೋತ್ಸಾಹಿಸಿ.